Karavalinews ನೆಟ್ವರ್ಕ್ಗೆ ಸ್ವಾಗತ. ಕಾರವಾರದಲ್ಲಿ ಮಂಕಾಳ್ ವೈದ್ಯರು ನೀಡಿದ ಹೇಳಿಕೆ ಹಿಂದೂ ಧರ್ಮದ ಅಥವಾ ರಾಮನ ವಿರುದ್ಧ ನೀಡಿದ ಹೇಳಿಕೆ ಆಗಿರಲಿಲ್ಲ. ಹಿಂದೂ ಧರ್ಮದಲ್ಲಿ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಮಂತ್ರಾಕ್ಷತೆ ನೀಡುವ ಪರಿಪಾಠವಿದೆ ಎಂಬುದು ಸಚಿವರ ಹೇಳಿಕೆಯ ಹಿಂದಿನ ಉದ್ದೇಶವಾಗಿತ್ತು ಎಂದು ಭಟ್ಕಳ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್ ಹೇಳಿದರು.
ಮೊನ್ನೆ ನಡೆದ ಬಿಜೆಪಿಯ ತಾಲೂಕಾ ಬಿಜೆಪಿ ಅಧ್ಯಕ್ಷರಾದ ಸುಬ್ರಾಯ ದೇವಾಡಿಗರ ಹಾಗೂ ಅವರ ಪಕ್ಷದ ಪ್ರಮುಖರು ಒಂದು ಪತ್ರಿಕಾಗೋಷ್ಠಿ ನಡೆಸಿದರು. ಅದಕ್ಕೆ ಸ್ಪಷ್ಟೀಕರಣ ನಿಮಗೆ ಕೋರು ತಿಳಿಸುತ್ತಾ, ಈಗಾಗಲೇ ನಮ್ಮ ಮಾನ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಮಂಕಾಳ ಎಸ್ ವೈದ್ಯರವರ ವಿರುದ್ಧವಾಗಿ ಅವರೊಂದು ಪತ್ರಿಕಾಗೋಷ್ಠಿ ಮಾಡಿದರು. ಈ ಶ್ರೀರಾಮನ ಬಗ್ಗೆ ಆಗಲಿ ಹಾಗೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಆಗಲಿ ಸ್ವಲ್ಪ ಅವಹೇಳನ ಮಾಡಿದರು ಅಂತ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು ಅವರು. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಅವರು ಕಾರವಾರದಲ್ಲಿ ಮೊನ್ನೆ ಹೇಳಿದ್ದು ಶ್ರೀರಾಮನ ವಿರುದ್ಧ ಆಗಲಿ ಅಥವಾ ನಮ್ಮ ಹಿಂದೂ ಧರ್ಮದ ಬಗ್ಗೆ ಆಗಲಿ ಅಲ್ಲ. ಅವ್ರ ಉದ್ದೇಶ ಅಂತ ಹೇಳಿದ್ರೆ ಮಂತ್ರಾಕ್ಷತೆಯನ್ನು ಕೊಡ್ತಾ ಇದ್ದಾರೆ ಎಲ್ಲ ಕಡೆಗೂ. ಅದರ ಅದರ ಪ್ರಕಾರ ಅವರು ಕೆಲವು ವಿಷಯ ಹೇಳಿದ್ರು. ನಮ್ಮ ಹಿಂದೂ ಪದ್ಧತಿ ಪ್ರಕಾರ ಮಂತ್ರಾಕ್ಷತೆ ಕೊಡೋದು ಅಂತ ಹೇಳ್ಬಿಟ್ರೆ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ, ನಮ್ಮ ಹಿಂದೂ ಧರ್ಮ ಪ್ರಕಾರ ನಾವು ತಿಳ್ಕೊಂಡಿದ್ದು ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಮಂತ್ರಾಕ್ಷತೆ ಕೊಡ್ತಾರೆ. ಆದ್ರೆ ಅಕ್ಷತೆ ಕೊಡೋದು ಸಹಜ. ಯಾಕಂತ ಹೇಳಿದ್ರೆ ಅಕ್ಷತೆ ಕೊಡೋದು ಶುಭ ಸಮಾರಂಭಕ್ಕೆ, ಏನು ಮಂಗಲ ಕಾರ್ಯಕ್ಕಿರ್ಬೋದು, ಮದುವೆಗಿರ್ಬೋದು, ಮುಂಜಿಗಿರ್ಬೋದು, ಅದು ದೇವಸ್ಥಾನದ ಅಭಿವೃದ್ಧಿಗಿರ್ಬೋದು, ಅಕ್ಷತೆ ಕೊಡ್ತಿದ್ರು. ಅದರ ಪ್ರಕಾರ ನಮ್ಮ ಸಚಿವರು ಹೇಳಿದರು. ಅದನ್ನು ತಿರುಚಿ ನಮ್ಮ ಭಟ್ಕಲ್ ಬ್ಲಾ ಭಟ್ಕಲ್ ಬಿಜೆಪಿಯ ಮಂಡಲ ಅಧ್ಯಕ್ಷ ಸುಬ್ರಹ್ಮಣ್ಯ ದೇವಾಡಿಗರವರು ಕೆಲವು ವಿಷಯವನ್ನು ಹೇಳಿದರು. ನಿಜವಾಗ್ಲೂ ಇದು ಬಹಳ ಖೇದಕರ. ಯಾಕಂತ ಹೇಳಿದ್ರೆ
ಇತ್ತೀಚೆಗೆ ಸಚಿವರ ಹೇಳಿಕೆಯನ್ನು ಖಂಡಿಸಿ ಭಟ್ಕಳದ ಬಿಜೆಪಿ ಮಂಡಳದ ಅಧ್ಯಕ್ಷರು ಸಚಿವರ ವಿರುದ್ಧ ನೀಡಿದ ಹೇಳಿಕೆಯ ಹಿನ್ನೆಲೆಯಲ್ಲಿ ಭಟ್ಕಳದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೊದಲೆಲ್ಲ ಬಿಜೆಪಿಯವರು ಬೇರೆ ಬೇರೆ ಧರ್ಮಗಳನ್ನು ಎತ್ತಿಕಟ್ಟಿ ರಾಜಕಾರಣ ಮಾಡುತ್ತಿದ್ದರು. ಆದರೆ ಈಗ ಹಿಂದೂಗಳಲ್ಲೇ ಒಡಕು ಮೂಡಿಸಿ ರಾಜಕಾರಣ ಮಾಡುತ್ತಿದ್ದಾರೆ. ಮಂಕಾಳ್ ವೈದ್ಯರು ಈ ಮೊದಲು ಪಕ್ಷೇತರರಾಗಿ ಆಯ್ಕೆಯಾಗಿ ಬಂದಾಗ ಜೀರ್ಣಾವಸ್ಥೆಯಲ್ಲಿದ್ದ ಚರ್ಚ್, ಮಸೀದಿ ಮತ್ತು ದೇವಾಲಯಗಳ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದರು. ಆದರೆ ಈಗ ಬಿಜೆಪಿಯವರು ಸಚಿವರು ರಾಮನ ವಿರುದ್ಧ ಮಾತನಾಡುತ್ತಾರೆ ಎಂದು ಹೇಳಿಕೆ ಕೊಡುತ್ತಿದ್ದಾರೆ. ಮಂಕಾಳ್ ವೈದ್ಯರು ಸೇರಿದಂತೆ ನಾವೆಲ್ಲರೂ ರಾಮಭಕ್ತರು. ನಮ್ಮ ಸಚಿವರು ಎಂಟು ವರ್ಷಗಳ ಹಿಂದೆ ತಾನೂ ರಾಮ ಮಂದಿರ ನಿರ್ಮಾಣ ಮಾಡಿದ್ದೇನೆ ಎಂದಿದ್ದರು. ಅದು ನಿಜಕ್ಕೂ ಸತ್ಯವಾದ ಮಾತು. ಕರಿಕಲ್ ಧ್ಯಾನ ಮಂದಿರದಲ್ಲಿ ರಾಮನಿದ್ದಾನೆ, ಅಂದರೆ ಅದು ಕೂಡ ರಾಮ ಮಂದಿರವೇ ಆಗಿದೆ ಎಂದು ಹೇಳಿದರು.
ಮೊದಲೆಲ್ಲ ಬಿಜೆಪಿಯವರು ಬೇರೆ ಬೇರೆ ಧರ್ಮದವರನ್ನ ಎತ್ತಿ ಕಟ್ಟಿ ನಮ್ಮ ಕ್ಷೇತ್ರ ರಾಜಕೀಯ ಮಾಡ್ತಿದ್ರು. ಆದ್ರೆ ಈಗ ಅನಿಸ್ತಾ ಇದೆ, ನಮ್ಮ ಹಿಂದೂಗಳ ಧರ್ಮ ಹಿಂದೂ ಧರ್ಮವನ್ನೇ ಹಿಂದೂಗಳನ್ನೇ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ ಅವರು. ಯಾಕಂತ ಹೇಳಿದ್ರೆ ಇವತ್ತು ಸನ್ಮಾನ್ಯ ಮಂಕಾಳ ವೈದ್ಯರವರು ಪ್ರಪ್ರಥಮ ಬಾರಿಗೆ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ವಿಜಯಶಾಲಿ ಆದಾಗ ನಮ್ಮ ಕ್ಷೇತ್ರದ ಎಲ್ಲ ಧರ್ಮದವರ ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಮತ್ತು ನಮ್ಮ ಹಿಂದೂಗಳ ಧರ್ಮದ ಹಿಂದೂ ಧರ್ಮದ ಕೆಲವು ದೇವಸ್ಥಾನ ಅಜೀರ್ಣಾವಸ್ಥೆಯಲ್ಲಿದ್ದಾಗ ಅದನ್ನ ನಿಮ್ಮ ಮಾಧ್ಯಮ ಮುಖಾಂತರ ಅವರು ಕೆಲಸ ಮಾಡಿದ್ರು. ಎಲ್ಲಿ ದೇವಸ್ಥಾನ ಉಂಟು ಅಲ್ಲಿ ತಾ ಪ್ರಥ ಪ್ರಪ್ರಥಮವಾಗಿ ತಾನು ಅಲ್ಲಿ ಭೇಟಿ ಕೊಟ್ಟು ಅದನ್ನ ಅಭಿವೃದ್ಧಿ ಮಾಡ್ತಂತೆ. ಅದೇ ರೀತಿ ನಡ್ಕೊಂಡು ಸುಮಾರು ಕ್ಷೇತ್ರದ ಎಲ್ಲ ಜನತೆಗೂ ಮತ್ತು ಎಲ್ಲ ಧರ್ಮದವರಿಗೂ ಇಷ್ಟವಾದ ರೀತಿಯಲ್ಲಿ ಅವರು ದೇವಸ್ಥಾನ ಅಭಿವೃದ್ಧಿ ಮಾಡಿದ್ರು. ಅವರು ಅದೇ ವಿರುದ್ಧವಾಗಿ ಇವರು ಎಲ್ಲ ಹೇಳ್ಕೊಡ್ತಾರೆ, ಅಂದ್ರೆ ರಾಮನ ಬಗ್ಗೆ ಅಲ್ಲಿ ಇವರು ಬಹಳ ಅವಹೇಳನ ಮಾಡಿದ್ರು ಅನ್ಕೊಂಡು. ಯಾಕಂದ್ರೆ ನಿಜವಾಗ್ಲೂ ಹೇಳ್ಬೇಕಂತ ಹೇಳ್ಬಿಟ್ರೆ ನಾವು ಅಥವಾ ನಮ್ಮ ಸಚಿವರು ಇರ್ಬೋದು, ಮಂಕವೈರು ಇರ್ಬೋದು, ನಾವೆಲ್ಲ ರಾಮನ ಭಕ್ತರೇ. ನಾವು ರಾಮನ ಬಗ್ಗೆ ಆಗಲಿ, ಯಾಕಂದ್ರೆ ನಾವು ಹೇಳಿ ಸಾಧ್ಯ ಇಲ್ಲ. ಯಾಕಂದ್ರೆ ಹೇಳಿದ್ರೆ ನಮ್ಮ ಏನು ನಮ್ಮ ಹಿಂದೂ ಧರ್ಮಕ್ಕೆ ಶ್ರೇಷ್ಠ ವ್ಯಕ್ತಿ ಅಂತ ಹೇಳ್ಬಿಟ್ರೆ ರಾಮ. ಆ ರಾಮನ ರಾಮನ ಬಗ್ಗೆ ನಾವು ಪೂಜನೆ ಭಾವದಿಂದ ನಾವು ನಮ್ಮ ಪಕ್ಷದವ್ರು ಇರ್ಬೋದು, ಅದು ನಮ್ಮ ಪಕ್ಷದ ಪ್ರಮುಖರು ಇರ್ಬೋದು, ಎಲ್ಲರೂ ರಾಮನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಉಂಟು. ಆದ್ರೆ ಅದನ್ನ ಏನು ಜನರಿಗೆ ಮತ್ತೆ ಮಂಗ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಈಗಾಗಲೇ ಅವ್ರು ಬಂದಿದ್ದು ಇಲೆಕ್ಷನ್ ಹತ್ರ ಬಂತು, ಲೋಕಸಭೆ ಇಲೆಕ್ಷನ್. ಈಗಾಗಲೇ ನೀವು ಕೇಳಿರ್ಬೋದು, ಮೊನ್ನೆ ಮೊನ್ನೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಇರ್ಬೋದು, ರಾಜೇಶ್ ಡಿ ಕೆ she ಇರ್ಬೋದು, ನಮ್ಮ ರಾಷ್ಟ್ರಾಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಇರ್ಬೋದು, ಮತ್ತು ಸೋನಿಯಾ ಗಾಂಧಿ ಇರ್ಬೋದು, ಅವರ ಆಮಂತ್ರಣವನ್ನು ಪ್ರೀತಿಯ ತಿರಸ್ಕಾರ ಮಾಡಿದ್ದಾರೆ. ಏನು ಯಾರು ಅಯೋಧ್ಯೆ ಮಂದಿರಕ್ಕೆ ಬರಲಿಕ್ಕೆ ಆಹ್ವಾನ ಕೊಟ್ಟಿದ್ರು, ಅದು ಯಾಕಂತ ಹೇಳಿದ್ರೆ ಅವ್ರು ಒಂದು ಮಾತು ಹೇಳ್ಬೋದಿತ್ತು, ಈಗಾಗಲೇ ರಾಮ ಮಂದಿರ ಪೂರ್ತಿ ಆಗ್ಲಿಲ್ಲ, ಪೂರ್ತಿ ಆಗದೆ ಸಹ ನಾವು ಎಲ್ಲೂ ಭೇಟಿ ಕೊಡೋಕೆ ಸಾಧ್ಯ ಇಲ್ಲ ಅನ್ಕೊಂಡು ಅವ್ರು ಹೇಳಿ ಹೇಳಿದ್ದಾರೆ. ಯಾರು ನಮ್ಮ ರಾಷ್ಟ್ರಾಧ್ಯಕ್ಷ ಇರ್ಬೋದು, ರಾಜ್ಯಾಧ್ಯಕ್ಷ ಇರ್ಬೋದು, ನಿಮಗೆ ಗೊತ್ತಿರ್ಬೋದು ಈಗಾಗಲೇ. ಇದು ಅವ್ರು ಏನ್ ಮಾಡ್ಲಿಕ್ಕೆ ಕೊಡ್ತಂತ ಹೇಳ್ಬಿಟ್ರೆ ರಾಮನ ಗರ್ಭಗುಡಿ ಕೊಡ್ತಂದು ಕೊಡ್ತಂದು ಹೇಳ್ಬೋದಿತ್ತು ಅವ್ರು. ಆದ್ರೆ ಅಪೂರ್ಣವಾಗಿದೆ ಈಗ. ಅದು ಗೊತ್ತಾಗಿದ್ದು ನಮಗೆ ಬೇರೆ ಯಾರಿಂದಲ್ಲ, ಯಾವ ರಾಜಕಾರಣಿಗಳೆಲ್ಲ ರಾಜಕೀಯ ಪಕ್ಷದವ್ರು ಹೇಳಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ದು ನಮ್ಮ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ಅತಿ ಶಕ್ತಿಪೀಠವಾದ ಶಂಕರಾಚಾರ್ಯ ಪೀಠ, ಅಲ್ಲಿಯ ಪೀಠಕ್ಕೆ ಹೊಂದಿಕೊಂಡಿರುವಂತಹ ಎಲ್ಲ ಪೀಠದ ಮಾನ್ಯ ಪೀಠಾಧಿಪತಿಗಳು, ಶಂಕರಾಚಾರ್ಯ ಪೀಠಾಧಿಪತಿಗಳು ಅವರೇ ಹೇಳಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ, ನಿಮ್ಗೆ ಪತ್ರಿಕಾ ಮುಖಾಂತರ ಹೇಳಿಕೊಟ್ಟಿದ್ದಾರೆ ಅವರು. ಈ ರಾಮ ಮಂದಿರ ಈಗಾಗಲೇ ಅಪೂರ್ಣದಲ್ಲಿದ್ದು ಅದಕ್ಕೆ ನಾವು ಯಾರೂ ಹೋಗ್ತಾ ಇಲ್ಲ. ಆ ಧಾರ್ಮಿಕ ವಿಧಿವಿಧಾನ ಸರಿಯಾಗಿ ನಡೀತಾ ಇಲ್ಲ. ಆದ್ರೆ ನಾವು ಅದಕ್ಕೆ ಇದು ಏನೋ ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಕೆಲವು ಪಕ್ಷರು ಹಣ ಹೋಗ್ತಾ ಇದ್ದಾರೆ, ಅದಕ್ಕೆ ನಮ್ಮ ವಿರೋಧ ಉಂಟು. ನಾವು ಜನವರಿ ಇಪ್ಪತ್ತೆರಡು ನಂತರ ಮತ್ತು ರಾಮ ಮಂದಿರ ಪೂರ್ತಿ ಆದ ನಂತರ ನಾವು ಅಲ್ಲಿ ಹೋಗಿ ಭೇಟಿ ಕೊಟ್ಟು ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಏನು ಆಚರಣೆ ಮಾಡಬೇಕು ಅದು ಮಾಡ್ಲಿಕ್ಕೆ ನಾವು ಶಕ್ತಿ ಇದ್ದೇವೆ ಅಂತ ನಮ್ಮ ಏನು ಶಂಕರಾಚಾರ್ಯ ಪೀಠ ಸ್ವಾಮೀಜಿಯವರು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಲೋಕಸಭೆಯ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರಾದ ಖರ್ಗೆ ಸಾಹೇಬರು ಹೇಳಿದ್ದಾರೆ, ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ವಿನಂತಿ, ಯಾವುದೇ ಕಾರಣಕ್ಕೂ ನಮ್ಮ ಕ್ಷೇತ್ರ ಜನತೆಗೆ ಮತ್ತೊಮ್ಮೆ ಬಿಜೆಪಿಯಿಂದ ಯಾವುದೇ ಆಟ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ನಿಮಗೆ ನಮ್ಮ ಕ್ಷೇತ್ರ ಜನತೆ ಒಂದ್ಸಲ ಬುದ್ಧಿ ಕೊಟ್ಟು ಕಳಿಸಿದ್ದಾರೆ. ಈಗ ನೀವು ಹಿಂದೂ, ನಮ್ಮ ಹಿಂದೂ ಧರ್ಮ ಬಗ್ಗೆ ನಮ್ಮ ಪಕ್ಷಕ್ಕೆ ಹೇಳ್ಬೇಕಾಗಿದ್ದು ಯಾರಿಗೂ ಸರಿ. ಯಾಕಂತ ಹೇಳಿದ್ರೆ ನಮ್ಮ ಪಕ್ಷದವರು ಹಿಂದಿನಿಂದಲೂ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿ ಅವರು ಅಹಮದಾಬಾದ್ ಕೋರ್ಟ್ನಲ್ಲಿ ಮುಂದೆ ಹಾಕಿದ್ರು ಆ ಕೇಸನ್ನು, ಯಾವ್ದು ಅಯೋಧ್ಯೆ ರಾಮ ಮಂದಿರ ತೀರ್ಪು ಮುಂದೆ ಹಾಕಿದ್ರು. ಅದಕ್ಕೆ ಏನು ಸೆಡ್ಡು ಹೊಡೆದು ಸನ್ಮಾನ್ಯ ಆಗಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ರಾಜೀವ್ ಗಾಂಧಿ ಅವರು ಚಾವಿಯನ್ನು ತೆಗೆದು ಆ ಚಾವಿಯನ್ನು ನಮ್ಮ ವಿ ಎಚ್ ಪಿ ಮುಖಂಡರಾದ ಮುಖಂಡರಿಗೆ ಕೊಟ್ಟರು ಅವರು. ಹಾಗಾದ್ರೆ ಕಾಂಗ್ರೆಸ್ ಹೇಗೆ ವಿರೋಧ ಆಗ್ತದೆ ಶ್ರೀರಾಮ ಮಂದಿರಕ್ಕೆ? ಕೆಲಸ ಮಾಡ್ಲಿಲ್ವಾ? ಬೇರೆ ಬಿಡಿ, ಈಗಾಗಲೇ ಇವರು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಳ್ವಿಕೆ ಮಾಡ್ರು ಕಾಂಗ್ರೆಸ್ ಅವರು. ಎಲ್ಲಿ ನಮ್ಮ ಹಿಂದೂ ಧರ್ಮ, ಹಿಂದೂ ದೇವಸ್ಥಾನ ಕೆಡಿದ್ದಾರೆ ಅವರು, ತೋರಿಸಿ ನೋಡುವವರು. ಇವ್ರಿಗೆ ನಾವು ಧನುರ್ಮಾಸ ಹಾಕೊಂಡು ಮತ್ತೆ ಇಲ್ಲ ಸಲ್ಲದ ಹಿಂದೂ ಧರ್ಮ ಎತ್ತುಗಟ್ಟು ನಮ್ಮ ರಾಜಕೀಯ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಏನು ನಮ್ಮ ಪಕ್ಷದವರು ಯಾವಾಗಲೂ ಬುದ್ಧ, ಬಸವ, ಅಂಬೇಡ್ಕರ್ ಇವರ ಮೂವರ ಏನು ಹೆಸರನ್ನು ಅಥವಾ ಅವರ ಏನು ಅವ್ರು ಮಾಡಿದಂಥ ಕಾರ್ಯವನ್ನು ನೆನೆಸಿಕೊಂಡು ಅದೇ ರೀತಿಯಲ್ಲಿ ನಡೀತಿದ್ದಾರೆ. ಅದಕ್ಕೆ ಮೂಲ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷ. ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಜಾತಿ ಧರ್ಮದವರನ್ನು ಅತಿಯಾಗಿ ಪ್ರೀತಿಸ್ತಾ ಮತ್ತೆ ಏನು ಸರ್ಕಾರದಿಂದ ಏನಾಗಬೇಕು ಜನರಿಗೆ, ಅತಿ ಮುಖ್ಯವಾಗಿ ದೇವಸ್ಥಾನ ಆಗ್ಲೇಬೇಕು. ಎಲ್ಲಿ ದೇವಸ್ಥಾನ, ಮಠ, ಮಂದಿರ ಎಲ್ಲಿ ಹೆಚ್ಚು ಹೆಚ್ಚಾಗ್ತದೆ ಅಲ್ಲಿ ಏನು ಆ ಕ್ಷೇತ್ರ ಜ ಕ್ಷೇತ್ರ ಅಥವಾ ಅಲ್ಲಿ ಜನತೆ ಉದ್ಧಾರ ಆಗ್ತಾರೆ, ಅದು ಸತ್ಯ ಉಂಟು. ಆದ್ರೆ ನಾವು ಖಾಲಿ ದೇವಸ್ಥಾನ ಮಾಡ್ತದೆ ಹೆಸರು ಹೇಳ್ಕೊಂಡು ಬೇರೆ ಬೇರೆ ರೀತಿಯ ರಾಜಕೀಯ ಮಾಡ್ಲಿಕ್ಕೆ ನಾವು ಆಸ್ಪದ ಕೊಡುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕ್ಷೇತ್ರದ ಜನತೆ ಬಹಳ ಹುಷಾರಿದ್ದಾರೆ. ಈಗ ಈಗಾಗಲೇ ಮೊನ್ನೆ ನಡೆದ ವಿಧಾನಸಭೆ ಎಲೆಕ್ಷನ್ ಅಲ್ಲೂ ಜನರು ತೋರಿಸ್ಕೊಟ್ಟಿದ್ದಾರೆ. ಅಲ್ಲೂ ಹಾಗೆ ಮಾಡ್ರವರು, ಎಲ್ಲ ಹಿಂದೂ ಧರ್ಮದವರನ್ನು ಒಡೆದು ಹಾಕಿ ತಾವು ಬೇಳೆ ಬೇಯಿಸ್ಕೊತಿದ್ರು. ಆದ್ರೆ ಜನ ನಿಮ್ಮ ಆ ಸುಳ್ಳು ಮಾತಿಗೆ, ಸುಳ್ಳು ಮಾತನ್ನು ನಂಬದೆ ಮತ್ತೊಮ್ಮೆ ನಮ್ಮ ಕ್ಷೇತ್ರ ಜನ ಜನತೆ ನಮ್ಮ ಪಕ್ಷ ಆಶೀರ್ವಾದ ಮಾಡಿದ್ದಾರೆ. ಆದಾಗ್ಯೂ ಈಗಾಗಲೇ ನಾವು ಬಹಳಷ್ಟು ಕಡೆ ಕೇಳ್ತಾ ಇದ್ದೇವೆ ರಾಮ ಮಂದಿರ ಬಗ್ಗೆ. ಅಲ್ಲಿ ನಾವೆಲ್ಲರೂ ಸೇರಿ ರಾಮನ ಬಗ್ಗೆ ಎಲ್ಲ ವಿಶೇಷವಾದ ಆಶೀರ್ವಾದ ಹೊಂದಿದ್ದಾರೆ. ಯಾಕಂದ್ರೆ ನಮ್ಮ ಏನು ದೇವತಾ ಪುರುಷರು ಅವರು, ನಮ್ಮ ಧರ್ಮದ ದೇವತಾ ಪುರುಷರು ಅವರು. ನಾವು ಹೇಳ್ತೀವಿ, ಯಾಕಂತ ಹೇಳಿದ್ರೆ ನಾವಾಗೆ ಯಾವ ಧರ್ಮ ಬಗ್ಗೆ ಸೂಚನೆ ನೋಡೋಲ್ಲ ಬಿಜೆಪಿ ಕಾಂಗ್ರೆಸ್ನವರು, ಅದು ನೋಡೋರು ಬಿಜೆಪಿ ಅವರು. ಈಗಾಗಲೇ ಶುರು ಮಾಡಿದ್ದಾರೆ. ಈಗ ಹಿಂದೂ ಹಿಂದೂಗಳನ್ನೇ ಎತ್ಕೊಳ್ತಾ ಇದ್ದಾರೆ ಈಗ ಎಲ್ಲ ಕಡೆಯಲ್ಲಿ. ನೀವು ನೋಡಿರ್ಬೋದು, ನೀವು ಪತ್ರಿಕಾ ಮಿತ್ರರು, ನೀವು ನೀವು ನಮ್ಮನ್ನು ಕಣ್ತರಿಸೋರು, ನೀವು ನೀವು ವಿಚಾರ ಮಾಡ್ಬೇಕು. ನೀವು ನೀವು ಅವರು ಕೇಳಿ, ಈಗ ನಿನ್ನ ಏನೋ ತುಂಬಾ ಕಡೆ ನಾನು ಕೆಲವೊಂದು ವಿಷಯ ಬಂದಿದೆ ಅಲ್ಲ, ಅಥವಾ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ನಾನು ಯಾವುದೇ ಕಾರಣಕ್ಕೂ ನಮ್ಮ ಶಾಸಕರು ಅಥವಾ ನಮ್ಮ ಅಥವಾ ನಮ್ಮ ಸಚಿವರಾದ ಸನ್ಮಾನ್ಯ ಮಂಕಾಳವರು ಏನು ಮಂತ್ರಾಕ್ಷತೆ ಮತ್ತು ಅಕ್ಷತೆ ಬಗ್ಗೆ ಮಂತ್ರ ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದು ಸತ್ಯವಾದ ಮಾತು. ಅದು ನೀವು ಬೇಕಾದ್ರೆ ಒಂದು ವೇದಿಕೆ ಕಲ್ಪಿಸಿ, ನಾವು ಅದಕ್ಕೆ ಬರೋಕೆ ರೆಡಿ ಇದ್ದೇವೆ. ಯಾಕಂತ ಹೇಳಿದ್ರೆ ಹಿಂದೂ ದೇವಸ್ಥಾನಕ್ಕೆ ಎಷ್ಟು ನಾವು ಇಂಪ್ರೂವ್ಮೆಂಟ್ ಮಾಡಿದ್ದೇವೆ ಅವ್ರು ಹೇಳಿ ಸತ್ಯ ಉಂಟು. ಅವರು ಈಗ ರಾಮ ಮಂದಿರ ಬಗ್ಗೆ ಹೇಳಿದ್ರು, ಅವರು ಏನೋ ನಮ್ಮ ಸಚಿವರು ಸ್ಟೇಟ್ಮೆಂಟ್ ಕೊಟ್ಟರು, ಎಂಟು ವರ್ಷದಿಂದ ನಾನು ರಾಮ ಮಂದಿರ ಕಟ್ಟಿದ ಅಂತಂದು. ಸತ್ಯ ಉಂಟು. ಯಾಕಂತ ಹೇಳಿದ್ರೆ ಕರಿಕಲ್ ಧ್ಯಾನ ಮಂದಿರ ನಮ್ಮ ನಮ್ಮ ಸಮಾಜದ ಗುರುಗಳಾದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಒಂದು ಧಾರ್ಮಿಕ ಕೇಂದ್ರ. ಆ ಪೀಠದಲ್ಲಿ ಏನು ಹೀಗೆ ದೇವ ದೇವರಿದ್ದಾರೆ, ಅದು ಶ್ರೀರಾಮ ದೇವರು ಅವರು. ಅದು ರಾಮ ಮಂದಿರ ಆಯ್ತಲ್ಲ ಈಗ, ಅದು ಸುಳ್ಳು ಅಂತ ಹೇಳ್ತಿದ್ದಾರೆ ಇವರೆಲ್ಲರೂ ಈಗ. ಅದೇ ಸುಳ್ಳಾಗ್ತದೆ ಈಗ. ಮತ್ತೆ ಜನರಿಗೆ ಅವರಿಗೆ ಮತ್ತೆ ಬೇರೆ ಏನು ಇನ್ನು ಈಗ ಇಲೆಕ್ಷನ್ ಹತ್ರ ಬಂತು, ಈಗ ಲೋಕಸಭೆ ಇಲೆಕ್ಷನ್ ಬಹಳ ನೋವಾಗ್ತದೆ. ಯಾಕಂತ ಹೇಳಿದ್ರೆ ನೀವು ರಾಜಕೀಯವಾಗಿ ಅಭಿವೃದ್ಧಿ ವಿಷಯದಲ್ಲಿ ನೀವು ಮಾತಾಡಿ, ಬರೀ ಧರ್ಮ ಧರ್ಮಗಳ ಬಗ್ಗೆ ಬೆಂಕಿ ಹಚ್ಚಿಕೊಂಡು ನೀವು ಓಟ್ ಕೇಳಿದ್ರೆ ನಾಳೆ ದೇವರು ಮೆಚ್ಚುವುದಿಲ್ಲ. ಅದನ್ನ ನಿಮಗೆ ನಾನು ಈಗಾಗಲೇ ಬಿಜೆಪಿಯವರಿಗೆ ಮುಖಂಡರು ನಾನು ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಮತ್ತೆ ನಿಮ್ಮ ಆಟ ನಡೆಯುವುದಿಲ್ಲ.
ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ನ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ರಾಮ ಮೊಗೇರ್, ಜಯಶ್ರೀ ಮೊಗೇರ್ ಮತ್ತಿತರರು ಹಾಜರಿದ್ದರು.